ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಸರ್ಕಾರ ಕೆಡಿವಿ ಸರ್ಕಾರ ತರುವಂತ ಕುಟುಂಬದ ಪ್ರಭಾವಿ ಸಚಿವರ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದ ಇತಿಹಾಸದ ಇತಿಹಾಸದ ಪುಟ ಪುಟಗಳಲ್ಲಿ ಉಳಿತಕ್ಕಂಥ ಕಾರ್ಯವನ್ನು ಮಾಡಿದ್ರಿ ನೀವು ಕಬ್ಬು ಬೆಳೆಗಾರರ ಹೋರಾಟದ ಪ್ರತಿ ಬೆಲೆ ಕೊಡಿಸುವಲ್ಲಿ ತಾವು ಯಶಸ್ವಿಯಾದಿರಿ ಈ ಪ್ರಭಾವಿ ಸಚಿವರು ಉಪೆಲ್ಲರಾದ್ರೆ ಈ ಸಹ ಶ್ರೇಯಸ್ಸನ್ನ ನೀವು ಯಾರಿಗೆ ಸಮರ್ಪಣೆ ಮಾಡ್ತೀರಿ ಸರ್ ನಿಮ್ಮ ಮಧ್ಯ ಮೂಲಕ ನಾನು ಹೇಳ್ತೀನಿ ನನ್ನ ಜೀವನದಲ್ಲಿ ಪ್ರಭಾವಿ ಅಂತ ಯಾರಿಗೆ ಅವಕಾಶನ ಕೊಟ್ಟೇ ಇಲ್ಲ ನನಗ ಉಪದೇಶ ಕೊಟ್ಟ ಗುರು ಪ್ರಭಾವಿ ಅನ್ನ ಹಾಕಿದ ರೈತ ಪ್ರಭಾವಿ ಜನ್ಮ ಕೊಟ್ಟ ತಂದೆ ತಾಯಿ ಪ್ರಭಾವಿ ಅಷ್ಟೇ ಉಳಿದವ್ರು ಯಾರು ನನಗೆ ಪ್ರಭಾವಿ ಇಲ್ಲ ಈ ರಾಜ್ಯದ ಯಾವುದೇ ಕ್ಷೇತ್ರದೊಳಗೆ ಯಾವುದೇ ವ್ಯಕ್ತಿ ವಿರುದ್ಧ ಭ್ರಷ್ಟಾಚಾರ ಆಗ್ಬೋದು ಟ್ಯಾಕ್ಟರಿ ಇರ್ಬೋದು ಮತ್ತೊಂದು ಅನ್ಯಾಯ ಇರ್ಬೋದು ಅವ್ರ ವಿರುದ್ಧ ನೇರವಾಗಿ ಧ್ವನಿ ಹತ್ತಕ್ಕಂಥ ತಾಕತ್ತು ಇಂಚಗೇರಿ ಮಠಕ್ಕೆ ಕೊಟ್ಟದ್ದು ಈ ಧ್ವನಿ ಈ ಧ್ವನಿ ಈ ಜಿಲ್ಲೆಗೆ ಮಾತ್ರ ಸೀಮಿತವಾಗ್ತದ ಇಡೀ ಭಾರತದ ತುಂಬಾ ಪ್ರಚಾರವಾಗ್ತದೆ ಸರ್ ನೀವು ಪ್ರಶ್ನೆನೇ ಕೇಳಬಾರ್ದಾಗಿತ್ತು ಯಾಕಂತಾರೆ ನಿಮಗೂ ಅಲ್ಲಿ ಉತ್ತರನ ಈಗ ನೀವ ಎಂಬತ್ತು ದಿನ ನೀವೇ ಸುದ್ದಿ ಮಾಡಾಕತ್ತೀರಿ ನೀವ ರಾಜ್ಯಕ್ಕೆ ಏನು ಸುದ್ದಿ ಕೊಡಕತ್ತೀರಿ ಎಲ್ಲಿ ಬೀದರ ಮಂಡ್ಯ ಮೈಸೂರು ಚಾಮರಾಜನಗರ ಗದಗ ಯಾದಗಿರಿ ಶಾಪುರ್ ಬಳ್ಳಾರಿ ಶಿವಮೊಗ್ಗ ದಾವಣಗೆರೆ ತುಮಕೂರು ಗದಗ್ ಧಾರವಾಡ ಎಲ್ಲಿಂದ ಸರ್ ಜನ ಏನು ರೊಟ್ಟಿ ತರ್ತಾ ಇದ್ದಾರೆ ಏನು ಅಕ್ಕಿ ಕೊಡ್ತಾ ಇದ್ದಾರೆ ಏನು ಹಣ ಕೊಡ್ತಾ ಇದ್ದಾರೆ ಸಿದ್ಧಾರೂಢ ಜಾತ್ರೆಗೆ ಸರಿಸಮವಾಗಿ ನಮ್ಮ ಗುರ್ಲಾಪುರ್ ಜಾತ್ರೆ ಆಗಿರ್ತಕ್ಕ ಈ ಶ್ರೇಯಸ್ಸನ್ನ ಯಾರಿಗೆ ಸಲ್ಲಿಸ್ತೇನೆ ಸರ್ ಇದು ಶ್ರೇಯಸ್ಸು ಮೊದಲನೇದಾಗಿ ನಾನು ಚುನಪ್ಪ ಪೂಜಾರಿಗೆ ಸಲ್ಲಿಸ್ತೀನಿ ಯಾಕಂದ್ರೆ ಪುಣ್ಯಾತ್ಮ ಮೂರು ತಿಂಗಳಿಂದ ಮನೆ ಬಿಟ್ಟಾನ ರಾತ್ರಿ ನಾಲ್ಕು ಗಂಟೆಗೆ ಮನೆಗೆ ಹೋಗ್ತದೆ ಆರು ಗಂಟೆಗೆ ಬರ್ತಾನ ಪುಣ್ಯಾತ್ಮ ಎಲ್ಲೆಲ್ಲ ಓಡಾಡ್ತಾನ ಚುನಪ್ಪ ಪೂಜಾರಿ ಸಲ್ಲಿಸ್ತೀನಿ ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ರೈತ ಮುಖಂಡರಿಗೆ ಸಲ್ಲಿಸ್ತೀನಿ ಕಾರ್ಯಕರ್ತರಿಗೆ ಸಲ್ಲಿಸ್ತೀನಿ ಈ ರಾಜ್ಯದ ಸಮಸ್ತ ಕಬ್ಬು ಬೆಳೆಗಾರಿಗೆ ಸಲ್ಲಿಸ್ತೀನಿ ಈ ಸಿಎಂ ಅವರಿಗೆ ತಮ್ಮಿಂದ ಏನು ಹೇಳ್ಬೋದು ಬಯಸಬಹುದು ಏನಿಲ್ಲ ಸರ್ ಫ್ಯಾಕ್ಟ್ರಿ ಮಾಲಕರಿಗೆ ಅವರು ಸ್ವಲ್ಪ ಭಾಗಬಾರ್ದಾಗಿತ್ತು ಯಾಕಂದ್ರೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರತಕ್ಕ ಸಂವಿಧಾನದ ಆಧಾರದ ಮೇಲೆ ಸರ್ಕಾರ ನಡಿಬೇಕು ವಿರೋಧ ಪಕ್ಷ ಅಂದ್ರೆ ಆಡಳಿತ ಪಕ್ಷದ ಕಾವಲ್ ನಾಯಿ ಅಂತ ಕರೀತದ ಸಂವಿಧಾನ ಅವರು ಕೂಡ ವಿರೋಧ ಪಕ್ಷದವ್ರು ಕೆಲವು ಜನ ಬಂದಿದ್ದರು ಕೆಲಸ ಮಾಡಿದ್ರು ಸಿದ್ಧರಾಮಯ್ಯನವರು ಕೆಲಸ ಮಾಡಿದ್ದಾರೆ ಶಿವಾನಂದ ಪಾಟೀಲ್ ಬಂದರು ಎಲ್ಲರೂ ಕೂಡ ಮಾತಾಡಿಕೊಂಡು ಡಿ ಸಿ ಅವರ ನೇತೃತ್ವದಲ್ಲಿ ಏನೋ ಒಂದು ಗಟ್ಟಿ ನಿರ್ಧಾರ ಮಾಡಿಕೊಂಡಿದ್ದಾರೆ ನಾವ್ ಇನ್ನೂ ನಿರೀಕ್ಷೆ ಇತ್ತು ನಮ್ದು ಮೂರು ಸಾವಿರದ ಐದನೂರ ಗಟ್ಟಿ ನಿರ್ಧಾರ ಇತ್ತು ಆದ್ರೆ ಹೋರಾಟವನ್ನ ಹತ್ತಿಕ್ಕುವಂತ ಕಾರ್ಯ ನಡೀತಾ ಇತ್ತು ರೈತರು ಕೂಡ ಒಳಗೊಳಗ ದಿಗಿಲ್ಗೊಳ್ಳುತ್ತಾ ಇದ್ರು ನಾನು ಹೇಳಿದೆ ನೂರಕ್ಕ ನೂರಷ್ಟು ನನ್ನ ಮನಸ್ಸಿನೊಳಗೆ ಇರ್ತಕ್ಕಂತ ಬೆಲೆ ನಾನು ತಗೊಂಡ ತೀರ್ತೀನಿ ಅಂತ ಹೇಳಿ ಸನ್ಯಾಸಿ ನಾಲಿಗೆ ಒಂದೇ ಸಾರಿ ಹೋಗ್ತದ ಡಿ ಸಿ ಆಫೀಸ್ ನೋಳಗ್ ವಿಡಿಯೋ ಬೇಕಾದ್ರೆ ನೀವು ಕೇಳ್ರಿ ಮೂರ್ ಸಾವಿರದ ಮುನ್ನೂರ ತಾವತ್ತ ಮಾತಾಡ್ಬಿಟ್ಟಿ ನಾವು ನಾಲಿಗೆ ಎದ್ದು ಸೂಡಂಗಿಲ್ಲ ಸಾರಿ ಹೋದ್ ದುಷಿ ಹೋಗಂಗಿಲ್ಲ ಗುರ್ಲಾಪುರ್ ಕಾಸ್ಟ್ ನೋಡಿದ ಏನೇನ್ ಮಾತಾಡಿನಿ ಅದೆಲ್ಲ ಆಗೋದು ಶತ ಸಿದ್ದ ರೈತರ ಪಾಲಿನ ನಿಜವಾದ ಸಂತ ತಾವು ಗುರುಜಿ ಅವ್ರಿಗೆ ಸರ್ ನಾನು ಹತ್ತು ವರ್ಷದಿಂದ ಇವತ್ತು ನಿಮ್ಗೆ ಹೇಳ್ತೀನಿ ಸಣ್ಣ ಸಣ್ಣ ಹಳ್ಳಿ ಕಾರ್ಯಕ್ರಮಕ್ಕೆ ಕರೆದ್ರು ಹೋಗಿನಿ ಕಾರ್ಡ್ ನೋಡಿ ಹೆಸರು ಹಾಕಿಲ್ಲ ಹೋಗಿನಿ ಅಪರಿಚಿತರು ಫೋನ್ ಹಚ್ಚಿದ್ರು ಹೋಗಿನಿ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮಕ್ಕೆ ಹೋಗಿನಿ ಎಲ್ಲೂ ಕೂಡ ನನಗ್ ದಕ್ಷಿಣೆ ಕೊಡ್ರಿ ನಾನು ಇಂತಿಷ್ಟು ರೇಟ್ ಅದ ಒಂದ್ ಪ್ರವಚನಕ್ಕೆ ಅಥವಾ ನನ್ನ ಕಾರ್ಡ್ಗ ಹಾಕ್ಬೇಕು ಇವರ ಫೋನ್ ಹಚ್ಬೇಕು ನನ್ನ ಮನೆಗೆ ಹೇಳ್ಬೇಕು ಎಂದೂ ಮಾಡಿಲ್ಲ ಸರ್ ನಾನು ಉಸಿರಿನೊಳಗೆ ಮೂವತ್ತಾರು ವರ್ಷ ಎಂದೂ ಕೂಡ ಕೂದಲಿ ಅಹಂಕಾರ ಬಂದಿಲ್ಲ ಗುರು ಹಂಗೆ ಬೆಳೆಸನ ತಂದೆ ತಾಯಿ ಹಂಗೆ ಬೆಳೆಸಾರ ಹೀಗಾಗಿ ಜನ ನನ್ನ ಹಕೊಂಡು ಬಿಡ್ತೀವಿ ಸರ್ ಹೀಗಾಗಿ ಕೆಲವಾಗ್ತದೆ ತಮ್ಮ ಹೋರಾಟಕ್ಕೆ ಅಭಿನಂದನೆಗಳು ಸರ್ ಧನ್ಯವಾದ ಸರ್ ತಮಗೂ ಕೂಡ ಅಭಿನಂದನೆ